Moodalakirana ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ನಂಬಿಕೆಯ ನ್ಯೂಸ್ ಚಾನೆಲ್. ಮುಳುಬಾಗಿಲಿನ ನೈಜ ಸುದ್ದಿಯ ಪ್ರತಿನೋಟ ಇಲ್ಲಿದೆ. ಮುಳಬಾಗಿಲಿಗೆ ಎರಡು ಹೊಸ ಆಂಬ್ಯುಲೆನ್ಸ್: ಶಾಸಕರಾದ ಸಮೃದ್ಧಿ ಮಂಜುನಾಥ್. ಮುಳಬಾಗಿಲು ತಾಲೂಕಿನ ವಿವಿಧ ಅಭಿವೃದ್ಧಿ ಕಾರ್ಯಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿ, ಮುಂದಿನ ದಿನಗಳಲ್ಲಿ ಪ್ರತಿ ಗ್ರಾಮಕ್ಕೂ ಆಂಬ್ಯುಲೆನ್ಸ್ ಸೇವೆ ದೊರಕಿಸುವ ಭರವಸೆಯೊಂದಿಗೆ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಮಹತ್ವದ ಘೋಷಣೆಯೊಂದನ್ನು ಮಾಡಿದ್ದಾರೆ. ಮುಳುಬಾಗಿಲಿಗೆ ಶೀಘ್ರದಲ್ಲೇ ಎರಡು ಹೊಸ ಆಂಬ್ಯುಲೆನ್ಸ್ಗಳು ಲಭ್ಯವಾಗಲಿವೆ. ಇದರೊಂದಿಗೆ ತಮ್ಮ ಅಮೆರಿಕದ ಸ್ನೇಹಿತರ ಸಹಕಾರದೊಂದಿಗೆ ಇನ್ನೂ 9 ಆಂಬ್ಯುಲೆನ್ಸ್ಗಳನ್ನು ನೀಡಲು ಯೋಜನೆ ರೂಪಿಸಲಾಗಿದೆ ಎಂದು ಅವರು ತಿಳಿಸಿದರು. ಗುದ್ದಲಿ ಪೂಜೆ ಕಾರ್ಯಕ್ರಮಗಳು: ವರದಗಾನಹಳ್ಳಿ, ಯಳಗೊಂಡಹಳ್ಳಿ, ದೊಡ್ಡ ಹೊನ್ನಶೆಟ್ಟಿಹಳ್ಳಿ, ಕಮ್ಮದಟ್ಟಿ, ಮೇಲೇರಿ, ಹನುಮನಹಳ್ಳಿ ಈ ಎಲ್ಲ ಗ್ರಾಮಗಳಲ್ಲಿ ರಸ್ತೆ ಅಭಿವೃದ್ಧಿ ಹಾಗೂ ಶುದ್ಧ ನೀರಿನ ಘಟಕ ಉದ್ಘಾಟನೆ, ಹಾಲು ಉತ್ಪಾದಕರ ಒಕ್ಕೂಟ ಕಟ್ಟಡ ಶಂಕುಸ್ಥಾಪನೆ ಕಾರ್ಯಗಳು ನಡೆದವು. ಗ್ರಾಮಸ್ಥರು, ಪಂಚಾಯಿತಿ ಅಧ್ಯಕ್ಷರು, ಅಧಿಕಾರಿಗಳು ಹಾಗೂ jds ಮುಖಂಡರು ಈ ಸಂದರ್ಭದಲ್ಲಿ ಭಾಗವಹಿಸಿದರು.
ದೇಶದಲ್ಲಿ ತೆರಿಗೆ ಪಾವತಿಸಿದರೂ ಮೂಲಭೂತ ಸೌಕರ್ಯ ಸಿಗುತ್ತಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದ ಶಾಸಕರು, ದುಬೈನಲ್ಲಿ ತೆರಿಗೆ ಇಲ್ಲದೆಯೇ ಮೂಲ ಸೌಕರ್ಯಗಳನ್ನು ಕಲ್ಪಿಸುತ್ತಿರುವ ಮಾದರಿಯನ್ನು ಹೋಲಿಕೆ ಮಾಡಿದರು. ವಿಶ್ವ ಯೋಗ ವಿದ್ಯಾ ಟ್ರಸ್ಟ್, ರಿಷಿ ಸಾಧಕ್ ಟ್ರಸ್ಟ್ ವತಿಯಿಂದ ನಡೆದ ಸೈಕಲ್ ವಿತರಣಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಶಾಸಕರು, ವಿದ್ಯಾರ್ಥಿಗಳಿಗೆ ಉಚಿತ ಲ್ಯಾಪ್ಟಾಪ್, ವೈದ್ಯಕೀಯ ಶುಲ್ಕ ನೆರವು, ಉನ್ನತ ಶಿಕ್ಷಣ ಯೋಜನೆಗಳು ಇನ್ನು ಮುಂದಿನ ಹಂತಗಳಲ್ಲಿ ಜಾರಿಯಾಗಲಿವೆ ಎಂದು ಘೋಷಿಸಿದರು. ಸೈಕಲ್ಗಳಿಗೆ ಹೂವಿನ ಹಾರ ಹಾಕೋದು ಮುಖ್ಯವಲ್ಲ, ಶಿಕ್ಷಕರಿಗೆ ಗೌರವ ತರುವ ಕೆಲಸ ಮಾಡಿ ಎಂಬ ಸಂದೇಶದ ಮೂಲಕ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕ ಸಂದೇಶ ನೀಡಿದ ಶಾಸಕರು, ಉತ್ತಮ ಅಂಕಗಳ ಮೂಲಕ ಸಮಾಜದಲ್ಲಿ ತಮ್ಮ ಸ್ಥಾನ ಪಡೆಯುವಂತೆ ಕರೆ ನೀಡಿದರು. ಹೃದಯಾಘಾತದ ಪ್ರಮಾಣ ಹೆಚ್ಚಿರುವ ಹಿನ್ನೆಲೆಯಲ್ಲಿ ಯುವಕರಿಗೆ ಶಕ್ತಿ ಮತ್ತು ಆರೋಗ್ಯದ ಮಹತ್ವದ ಸಲಹೆ, ಜೀವನ ಶೈಲಿ ಬದಲಿಸಿಕೊಳ್ಳಿ ಎಂಬ ಮಾತುಗಳಿಂದ ದಿನಚರಿಯ ಪರಿವರ್ತನೆಗೆ ಪ್ರೇರಣೆ ನೀಡಿದರು. ದುಬೈ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಗೆದ್ದ 50 ಲಕ್ಷ ರೂಪಾಯಿಯನ್ನು ಸಾಮಾಜಿಕ ಸೇವೆಗೆ ವಿನಿಯೋಗ, ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್, ಬಡ ಮಕ್ಕಳ ವೈದ್ಯಕೀಯ ವ್ಯಯಗಳಿಗೆ ಸಹಾಯ, ಮುಂದಿನ ದಿನಗಳಲ್ಲಿ ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ಶುಲ್ಕ ಪಾವತಿಗೆ ಸಹ ಸದುಪಯೋಗ. ಕಾರ್ಯಕ್ರಮದಲ್ಲಿ ಪ್ರಮುಖರಾಗಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ನಲ್ಲೂರು ರಘುಪತಿ ರೆಡ್ಡಿ, ಕೋಮುಲ್ ನಿರ್ದೇಶಕರಾದ ಸಾಮೇಗೌಡ, ಹಲವು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಶಿಕ್ಷಣ ಇಲಾಖೆ ಅಧಿಕಾರಿಗಳು ಹಾಗೂ ಪ್ರಾಥಮಿಕ ಶಾಲಾ ಮುಖ್ಯೋಪಾಧ್ಯಾಯರು ಭಾಗವಹಿಸಿದರು. ಇದು MOODALAKIRANA ಸುದ್ದಿ. ನಿಮ್ಮ ನಾಡಿನ ಸುದ್ದಿಯನ್ನು ನಿಖರವಾಗಿ, ನಿಷ್ಠೆಯಿಂದ ತಲುಪಿಸುತ್ತೇವೆ. ಇನ್ನಷ್ಟು ನ್ಯೂಸ್ಗಾಗಿ ನಮ್ಮ ಚಾನಲನ್ನೇ ನೋಡಿ ಬೆಂಬಲಿಸಿ. ವರದಿ ಬಜರಂಗಿ ಚಲಪತಿ, MOODALAKIRANA ಸುದ್ದಿ.